ಸಣ್ಣ ಒಂದು ಇಲಾಖೆಯವ್ರಿಗೂ ಮತ್ತು ನಮ್ಮ ಸಂಘಟನೆಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿಬಿಟ್ಟು ಇಲ್ಲಿವರೆಗೂ ಈ ರೀತಿ ರಸ್ತೆ ರೋಕೋ ಅವೆಲ್ಲ ಆಗಿರ್ತಕ್ಕಂಥದ್ದು ನಿಜ. ಆದರೆ ಈಗ ಎಸ್ ಪಿ ಅವರು, I G ಅವ್ರ ಜೊತೆಗೆ ನಮ್ಮ ಕಾರಜೋಳವರು ಮಾತಾಡಿದ್ದಾರೆ, ನಾನು ಈಗ ಎಸ್ ಪಿ ಅವ್ರ ಜೊತೆಗೂ ಮಾತಾಡಿದೆ. ಇದ್ರ ಪ್ರಕಾರ ನಮ್ಮ ಸಂಘಟನೆಯವರು ಅವ್ರು ಏನಿದ್ದಾರೆ, ಅವ್ರೇನು ತೀರ್ಮಾನ ಮಾಡಿ ಅವರು ಒಪ್ಪಿಗೆ ಮಾಡ್ಕೊಂಡು ಬಂದಿದ್ದಾರೆ ಡಿ ಸಿ ಆಫೀಸ್ನಲ್ಲಿ. ಅಂದರೆ ನಾಲ್ಕು ಮೊದಲು ಎಂಥದ್ದು ಏನಂತಾರೆ ಅವಕ್ಕೆ ಸ್ಪೀಕರ್ಗಳು ಹಾಕಿ ನಾಲ್ಕು ವೆಹಿಕಲ್ಗಳಲ್ಲಿ ಹದಿನಾರು ಸ್ಪೀಕರ್ ಹಾಕ್ಕೊಂಡು ಹೋಗ್ಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ಈಗ ಅದನ್ನು ಜೊತೆಗೆ ಅವ್ರು ಈ ಲಾರಿ ಏನಿದೆ ಇದಕ್ಕೆ ಒಂದು ಡೀಸೆಲ್ ಹಾಕೋತಾಗೆ ನೀರನ್ನು ಹಾಕಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಅದು ಕ್ಲಿಯರ್ ಆಗಿದೆ. ಯಾರು ಮಾಡಿದಾರಂತ ಅವರು ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಒಂದು ವೆಹಿಕಲ್ ಬಿಡೋದಿಲ್ಲ ರಾ ಇವತ್ತು ಮಂಟಪದ ಹತ್ರದ ತನಕ ಅಂತ ಹೇಳಿದ್ರು. ಅದನ್ನು ಕನ್ವಿನ್ಸ್ ಮಾಡಿ ಮಂಟಪದ ಹತ್ರ ಬಿಡೋಕ್ಕೆ ನಮ್ಮ ಸಂಘಟನೆಯವ್ರು ಏನು ಹೇಳ್ತಾರೋ ಆ ರೀತಿ ನಡ್ಕೊಳ್ಳೋದಕ್ಕೆ ಪೂಜೆ ಮಾಡೋ ಪುನಸ್ಕಾರ ಮಾಡಿ ಅದ್ರಾಗ ಎಂಟು ಸ್ಪೀಕರ್ ಇದ್ದಾವೆ, ಅವು ಈ ನಾಲ್ಕು ಸ್ಪೀಕರ್ ತೆಗಿಯೋದಕ್ಕೆ ಒಪ್ಕೊಂಡಿದ್ದೀವಿ. ಇದ್ರ ಜೊತೆಯಲ್ಲಿ ಇಲ್ಲಿವರೆಗೂ ನಾಲ್ಕು ವೆಹಿಕಲ್ ಕೊಟ್ಟಿದ್ದರು, ಈಗ ಇನ್ನೆರಡು ವೆಹಿಕಲ್ ಎಕ್ಸ್ಟ್ರಾ ಮಾತಾಡಿದ್ದೀವಿ. ಆರು ವೆಹಿಕಲ್ಲು, ಆರು ವೆಹಿಕಲ್ನಲ್ಲಿ ನಾಲ್ಕು ನಾಲ್ಕು ಸ್ಪೀಕರ್ ಹಾಕ್ಕೊಂಡು ಅವು ಇವತ್ತು ನಡೆ ನಾಳೆ ಶಾಂತಿಯುತವಾಗಿ ಪ್ರತಿ ವರ್ಷ ಹೇಗೆ ನಡೀತಿತ್ತೋ ಅದೇ ರೀತಿಯಲ್ಲಿ ನಡೆಯೋದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅದರಿಂದ ಇವತ್ತು ಆಮೇಲೆ ಇನ್ನೆರಡು ಡಿ ಜಿಗಳನ್ನು, ಡಿ ಜಿ ಅಂದರೆ ಸ್ಪೀಕರ್ ಹಾಕೊಂಡು ನಡೆಸೋದಕ್ಕೆ ವೆಹಿಕಲ್ಗಳಿಗೆ ನಮ್ಮ ಸಂಘಟನೆಯವರು ಪ್ರಭಂಜನ್ ಇರ್ಬೋದು, ಶರಣ್ ಇರ್ಬೋದು, ಚೆನ್ನಕೇಶ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅವ್ರು ಹೇಳಿದ ವೆಹಿಕಲ್ ಇನ್ನೆರಡು ಅಡಿಷ್ನಲ್, ನಾವು ಯಾರು ಇಂಟರ್ಫಿಯರ್ ಆಗಲ್ಲ ಅದಕ್ಕೆ. ಅವ್ರು ಹೇಳಿದ ವೆಹಿಕಲ್ಗಳು ಇನ್ನೊಂದು ಎರಡು ಇಂಟರ್ಫಿಯರ್, ಒಟ್ಟು ಆರು ವೆಹಿಕಲ್ಗೆ ಎಸ್ ಪಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ.
ಆರು ವೆಹಿಕಲ್ ನಾಲ್ಕು ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಬಾಕ್ಸ್ ಸರ್.
ಹ್ಞೂ ಕೊಟ್ಟಿದ್ದಾರೆ. ಅದು ಪ್ರತಿ ವರ್ಷ ಹೇಗೆ ನಡೀತಿತ್ತು ಅದೇ ರೀತಿಯಾಗಿ ಶಾಂತಿಯಿಂದ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ನಾವೆಲ್ಲ ಸಂಘಟನೆಯವರು ಏನು ತೀರ್ಮಾನ ಮಾಡ್ತಾರೋ ಆ ಸಂಘಟನೆ ತೀರ್ಮಾನದ ಹಿಂದೆ ನಾವಿರ್ತೀವಿ.
ಯಾಕೆ ಇಷ್ಟೊಂದು ಆಯ್ತು ಸರ್? ಯಾಕಂತಂದ್ರೆ ಹದಿನೆಂಟು ವರ್ಷದಿಂದ ಕೂಡ ಯಾವುದೇ ರೀತಿ ಗಲಭೆಗಳಾಗಿಲ್ಲ, ಏನು ತೊಂದರೆ ಆಗಿಲ್ಲ. ಈ ವರ್ಷ ಯಾಕೆ ಈ ತರ ಆಯ್ತು? ಇನ್ನು
ಅದು ರಾಜಕೀಯ ಆಗುತ್ತೆ ನಾನು ಹೇಳಿದರೆ ನಿಮ್ಗೆ ಎಲ್ಲ ನಿನ್ನೆ ಹೇಳಿದ್ದೀನಲ್ಲೇ, ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಿ ಅದು ಏನು ಉದ್ದೇಶದಿಂದ ಇದಕ್ಕೆ ಈ ರೀತಿಯಾಗಿ ಅಡಚಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು ಗೊತ್ತಿಲ್ಲ. ಅವರು ಆ ಇಂಟೆಲಿಜೆನ್ಸ್ ರಿಪೋರ್ಟು ಅದು ಇದು ಹೇಳ್ತಾರೆ. ಯಾವ ಇಂಟೆಲಿಜೆನ್ಸ್ ಎಲ್ಲ ಇಲ್ಲೇ ಇದ್ದೀವಿ ನಾವು, ನಮ್ಮೂರಿನಲ್ಲಿ ನೀವೆಲ್ಲ ಇದ್ದಂಗೆ ಎಂದೂ ಈ ಥರ ನಡೆದಿಲ್ಲ. ಆಮೇಲೆ ನಾವು ಅನೇಕ ನಿನ್ನೆ ಮಾತಾಡ್ತಾ ಹೇಳಿದೆ, ರಾಜಕೀಯ ಪಕ್ಷಗಳು ಪ್ರೊಸೆಷನ್ ಮಾಡ್ಬೇಕಾದ್ರೂ ಕೂಡ ಎಂದೂ ಗುದ್ದಾಡಿಲ್ಲ ನಾವು ಒಬ್ರಿಗೊಬ್ರು, ನಿಮಗೆ ಗೊತ್ತಿದೆ. ಇಬ್ಬರು ಜೊತೆಗೆ ಮಾಡ್ಬೇಕಾದ್ರೆ ಒಂದು ಸರಿ ಅವರು ಒಂದು ಸರಿ ನಾವು ಮಾತಾಡಿದ್ವಿ. ಅದರಿಂದ ಇವತ್ತು ಏನೇ ಆಗಲಿ ಶಾಂತಿಯುತವಾಗಿ ನಮ್ಮ ಕಾರ್ಯಕರ್ತರ ಬೇಡಿಕೆಗೆ ಇಲಾಖೆಯವರು, ರಕ್ಷಣಾ ಇಲಾಖೆ, ಜಿಲ್ಲಾಡಳಿತ ಸ್ಪಂದಿಸಿದೆ. ಅವ್ರಿಗೆ ಧನ್ಯವಾದಗಳು.
thank you.